ಹಾಯ್, ನಮಸ್ತೆ ಫ್ರೆಂಡ್ಸ್, ಹೇಗಿದ್ದೀರಾ? ನಾನಂತೂ ಲೈಟಾಗಿ ಚೆನ್ನಾಗಿಲ್ಲ. ಸೊ ನೀವು ತುಂಬಾ ಚೆನ್ನಾಗಿರುವಿರಿ ಎನ್ನುವುದು ನನ್ನ ಭಾವನೆ. ಸೊ ಹಿರಿಯರಲ್ಲಿ ಆಶೀರ್ವಾದ ಬೇಡುತ್ತಾ, ಸೊ ಚಿಕ್ಕವರಿಗೆ ನನ್ನ ಹಾರೈಕೆಗಳನ್ನು ತಿಳಿಸುತ್ತಾ, ಸೊ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಸೊ ಮೊದಲೇ ಹೇಳಿದಾಗೆ ನನಗೆ ಲೈಟಾಗಿ ಹುಷಾರಿರಲಿಲ್ಲ. ಇದು ನನ್ನ ಮಗ ಉಂಟಲ್ಲ, ಕನ್ನಡಕವನ್ನು ಈ ಥರ ಈ ಥರ ಈ ಥರ ಈ ಥರ ಕೋಪ ಬಂದಾಗ ಈ ಥರ ಈ ಥರ ಈ ಥರ ಈ ಥರ ಮಾಡಿ ಎಲ್ಲ ಇದು ಕ್ರಾಸ್ ಟೈಪ್ ಮಾಡಿದ್ದಾನೆ, ಗೊತ್ತಾಯ್ತಾ? ಕೋಪ ಬಂದಾಗ ಅವನಿಗೆ ಸಿಗುದೇ ಕನ್ನಡಕ. ಹಾಗೆ ಕನ್ನಡಕವನ್ನು ಉಲ್ಟಾ ಪಲ್ಟಾ ಎಲ್ಲ ಬಿಸಾಡಿ ಎಲ್ಲ ಸ್ವಲ್ಪ ಲೈಟಾಗಿ ಒಂದೊಂಥರ ಬೆಂಡ್ ಟೈಪ್ ಮಾಡಿದ್ದಾನೆ. ಹಾಗೆ ನನಗೆ ಅಂತ ಹೇಳಿದರೆ ಒಂದು ಒಂದು ವಾರದಿಂದ ಹುಷಾರಿರಲಿಲ್ಲ. ಸೊ ಒಂದು ವಾರದ ಹಿಂದೆ ನನ್ನ ಮನೆಗೆ ನನ್ನ ಅಮ್ಮ ಬಂದಿದ್ದರು. ಸೊ ಅವರು ಕೂಡ ಅಷ್ಟೇ ಒಂದು ಎರಡು ವರ್ಷ ಆಯ್ತು ಅನಿಸುತ್ತೆ ನನ್ನ ಮನೆಗೆ ಬರದೆ. ಹಾಗೆ ಬಂದಿದ್ದರು. ಹಾಗೆ ಅವರು ಯಾವಾಗ ಹೊರಡ್ತಾರೆ ನೋಡಿ, ಅದೇ ದಿನ ನನಗೆ ಹುಷಾರಿರಲಿಲ್ಲ. ಸೊ ಏನಾದರೂ ಫುಡ್ಡು ತಿಂದ ತಕ್ಷಣ ನನಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಗ್ತಾಯಿತ್ತು. ಹಾಗೆ ಏನು ಅಂತ ನನಗೇನೆ ಗೊತ್ತಿಲ್ಲ. ಆದರೂ ಕೂಡ ನಾನು ನನ್ನ ಅಮ್ಮನನ್ನು ಸ್ಟೇಟ್ ಬ್ಯಾಂಕಿಗೆ ಕರ್ಕೊಂಡೋಗಿ ಅಲ್ಲಿಂದ ಬಸ್ಸಿಗೆ ಹತ್ತಿಸಿ ಅದೇ ಬಸ್ಸಲ್ಲಿ ನಾನು ಬಂದು ಪೊಂಪೈಲಲ್ಲಿ ಇಳಿದು ಸೊ ನಾನು ನನ್ನ ಮನೆಗೆ ಬಂದೆ. ಆವತ್ತಿನಿಂದ ನಂಗೆ ಕಂಪ್ಲೀಟಾಗಿ ಹುಷಾರಿರಲಿಲ್ಲ. ಏನು ಫುಡ್ಡನ್ನು ತಿಂದರೂ ಸಹ ಹೊಟ್ಟೆ ನೋವು ಹೊಟ್ಟೆ ನೋವು ಇದೇ ರೀತಿ ಆಯಿತು. ಸೊ ನಾಲ್ಕು ದಿನ ಕಂಪ್ಲೀಟಾಗಿ ಆಯಿತು. ನಾನು ಸಹ ಅಂದ್ಕೊಂಡೆ, ಸೊ ಇವಾಗ ಗುಣ ಹೊಂದುತ್ತೆ, ನಾಳೆ ಗುಣ ಹೊಂದುತ್ತೆ ಅಂತ ಹೇಳಿ. ಅಂದರೆ ನಾರ್ಮಲಾಗಿ ನಾನು ಹಾಸ್ಪಿಟಲ್ಗೆ ನಾವೆಲ್ಲದಕ್ಕೂ ಹೋಗಲಿಕ್ಕೆ ಆಗುದಿಲ್ಲಲ್ಲ, ಅಂದರೆ ನಾನು ನಾನು ಹೋಗುದಿಲ್ಲ ಸೊ ಪ್ರತಿಯೊಂದಕ್ಕೂ ಸಹ ಹಾಸ್ಪಿಟಲ್ಗೆ. ಸೊ ನಾನು ಹಾಗೆ ಮೆಡಿಕಲಿಂದ ಏನಾದರೂ ಟ್ಯಾಬ್ಲೆಟ್ ತರುವ ಅಂದರೆ ಏನು ಗೊತ್ತಾ, ನಾನು ಈಗ ನಾವು ತಂದೆ ತಾಯಿಯ ಜೊತೆ ಮತ್ತು ಗಂಡನ ಜೊತೆ ಅಥವಾ ಹೆಂಡತಿ ಜೊತೆ ಶೇರ್ ಮಾಡೋದನ್ನು ನಾವು ಫ್ರೆಂಡ್ಸ್ ಜೊತೆ ಶೇರ್ ಖಂಡಿತವಾಗ್ಲೂ ಮಾಡೇ ಮಾಡ್ತೇವಲ್ವ ಏನಾದರೂ ವಿಷಯವನ್ನು. ಹಾಗೆ ನಾನು ಕೂಡ ನಾನು ಫ್ರೆಂಡ್ಸ್ ಜೊತೆ ಹೇಳುವಾಗ ನನಗೆ ಒಬ್ಬರು ಹೇಳಿದರು, ಸೊ ಟ್ಯಾಬ್ಲೆಟ್ ತಗೊಳ್ಳಿ ಅಂತೇಳಿ. ನನಗೆ ಅಷ್ಟರ ತನಕ ಟ್ಯಾಬ್ಲೆಟ್ ಏನು ತಲೆಯಲ್ಲೇ ಇರಲಿಲ್ಲ. ನಾನೇನಾದರೂ ಈ ಥರ ಕಣ್ಣ ಚಾ ಮಾಡಿ ಅದಕ್ಕೆ ಲಿಂಬೆ ಹುಳಿ ಹುಣ್ ಹಿಂಡಿ ಆ ರೀತಿ ಕುಡಿತಾರಲ್ಲ, ಆ ರೀತಿ ಮನೆ ಮದ್ದೇ ಮಾಡ್ತಾ ಇದ್ದೆ. ಮತ್ತು ನನಗೆ ಟ್ಯಾಬ್ಲೆಟ್ ತಗೊಳ್ಳೋಣ ಅಂತ ಅನಿಸುತ್ತೆ, ಯಾಕಂದ್ರೆ ನಾಲ್ಕು ದಿನ ಆದರೂ ಸಹ ನನಗೆ ಅದು ಕಡಿಮೆನೇ ಆಗಲಿಲ್ಲ ಹುಷಾರಿಲ್ಲದ, ಅದಕ್ಕೋಸ್ಕರ. ಸೊ ಹಾಗೆ ನನ್ನ ಹಸ್ಬೆಂಡ್ ಹತ್ರ ನಾನು ಟ್ಯಾಬ್ಲೆಟ್ ತರಲಿಕ್ಕೆ ಹೇಳಿದಾಗ ನನಗಿದು ಟ್ಯಾಬ್ಲೆಟ್ ತಂದಿದ್ದಾರೆ ನೋಡಿ, ಯೆಲ್ಲೋ ಕಲರ್. ಇದು ಮೆಡಿಕಲಲ್ಲಿ ಹೇಳಿ ತಂದದ್ದು, ಹಾಗಂತ ನೀವು ಕೂಡ ಮೆಡಿಕಲಲ್ಲೇ ತಗೊಳ್ಳಿ ಅಂತ ಹೇಳುದಿಲ್ಲ. ಇದರ ಹೆಸರು ಏನು ಏನಿದೆ, ಎಲ್ಡೋಫರ್ ಅಂತಿದೆ. ಓಕೆ, ಕಾಣಿಸ್ ಕಾಣಿಸ್ಲಿಕ್ಕಿಲ್ಲ, ಜಸ್ಟ್ ತೋರಿಸ್ತದೆ, ಯೆಲ್ಲೋ ಕಲರ್, ಗೊತ್ತಾಯ್ತಾ? ಹಾಗೆ ಸೊ ಅದು ತಿಂದೆ. ಮರುದಿನ ಫುಲ್ಲು ಹೊಟ್ಟೆ ಫುಲ್ ಕಟ್ಟಿ ಹಾಕಿದ ಹಾಗೆಲ್ಲ ಆಗ್ತಿತ್ತು. ಮತ್ತೆ ಅದೇ ಇವತ್ತು ಸರಿ ಆಯಿತು ಹೊಟ್ಟೆ ನೋವು. ಅದೇ ರೀತಿ ಈಗ ಮಂಗಳೂರು ಗೊತ್ತಲ್ವಾ, ಒಂದ್ಸಲ ಮಳೆ ಬರುತ್ತೆ ಮತ್ತೆ ಬಿಸಿಲು ಬರುತ್ತೆ, ಅದೇ ರೀತಿಯಾಗಿ ಸೊ ನನಗೆ ಕೋಲ್ಡ್ ಸಹ ಕೋಲ್ಡ್ ಸಾಗಿತ್ತು ಎಲ್ಲ ಮೇಲಿಂದ ಮೇಲೆ, ಗೊತ್ತಾಯ್ತಾ? ಜೊತೆಗೆ ನನ್ನ ಮಗು ಸಹ ಹಾಲು ಬಿಡಲಿಲ್ಲ, ಗೊತ್ತಾಯ್ತಾ? ತಾಯಂದಿರಿಗೆ ಗೊತ್ತಿರುತ್ತೆ ಎದೆ ಹಾಲು ಅದು ಒಂಥರ ಕಷ್ಟ ಇರುತ್ತೆ ಕೊಡೋದು ಸಹ. ಅಂದರೆ ಮೂರು ವರ್ಷ ಆದಮೇಲೆ ಕಷ್ಟನೇ, ಚಿಕ್ಕ ಮಗು ಇರುವಾಗ ಆಗುತ್ತೆ. ಬಟ್ ಇದು ನನಗೆ ಬಿಡಿಸ್ಲಿಕ್ಕೇನೆ ಆಗಲಿಲ್ಲ. ಇದೆಲ್ಲ ನನಗೆ ಮೇಲಿಂದ ಮೇಲೆ ಆಗಿ ಫುಲ್ ಕಂಪ್ಲೀಟಾಗಿ ವೀಕ್ನೆಸ್ ಆಗಿತ್ತು. ಸೊ ನಾನು ಕೋಲ್ಡಿಗೆ ನೋಡಿ ಇದು ಟ್ಯಾಬ್ಲೆಟ್ ತೊಗೊಳ್ಳೋದು. ಇದು ಮೆಡಿಕಲಲ್ಲಿ ಹತ್ತು ರೂಪಾಯಿ ಕೊಟ್ಟರೆ ಹತ್ತು ಟ್ಯಾಬ್ಲೆಟ್ ಕೊಡ್ತಾರೆ. ಸಿಪ್ಲಾ ಅಂತ ಇದೆ, ಮತ್ತು ಇನ್ನೊಂದು ದೊಡ್ಡ ಹೆಸರೆಲ್ಲ ಇದರಲ್ಲಿ ಹೋಗಿದೆ, ತೆಗೆದು ಟ್ಯಾಬ್ಲೆಟ್ ತೆಗೆದು ಹೋಗಿದೆ. ಹಾಗೆ ಹಾಗಂತ ಎಲ್ಲರೂ ನೀವೆಲ್ಲರೂ ಇದನ್ನೇ ಯೂಸ್ ಮಾಡಿ ಅಂತ ನಾನು ಹೇಳುವುದಿಲ್ಲ. ಯಾಕೆ ಹೇಳುವುದಿಲ್ಲ ಅಂತ ಕೆಲವರಿಗೆ ಬಿ ಪಿ ಶುಗರ್ ಅದೇ ಇದು ಇರುತ್ತೆ, ಮತ್ತು ಎಲ್ಲರ ಬಾಡಿ ಒಂದೇ ಟೈಪ್ ಇರುವುದಿಲ್ಲ. ಸೊ ಎಂತ ಹೇಳ್ತಾರೆ, ಏನು ಆರೋಗ್ಯವಾಗಿರುವ ವ್ಯಕ್ತಿಗಳು ತಗೊಳ್ಬೋದು ಅಂದ್ಕೊಳ್ತೇನೆ ಎಮರ್ಜೆನ್ಸಿಗೆ. ಹಾಗಂತ ನಾನು ಇದೇನು ಒತ್ತಾಯ ಮಾಡೋದಿಲ್ಲ ಇದೇ ಟ್ಯಾಬ್ಲೆಟ್ ತಗೊಳ್ಳಿ ಅಂತೇಳಿ. ನಿಮಗೆ ಸಮಯ ಇದ್ದರೆ ಹಾಸ್ಪಿಟಲ್ಗೆ ಹೋಗಿ ಹಾಸ್ಪಿಟಲಲ್ಲಿ ತೋರಿಸಿ ನೀವು ಟ್ಯಾಬ್ಲೆಟ್ ತೊಗೊಂಡ್ರೇ ಒಳ್ಳೆಯದು. ಯಾಕಂದ್ರೆ ನಾನು ಸಹ ಡಾಕ್ಟ್ರ್ ಅಲ್ಲಲ್ಲ, ಅದಕ್ಕೋಸ್ಕರ. ಸೊ ನಾನು ಜಸ್ಟ್ ನಿಮಗೆ ಎಮರ್ಜೆನ್ಸಿಗೆ ಹೇಳಿರುವಂಥದ್ದು ಇದು ಟ್ಯಾಬ್ಲೆಟ್ ತೊಗೊಳ್ಬೋದು ಅಂತೇಳಿ. ನಮಗೂ ಸಾವಿರಾರು ಕೆಲಸಗಳಿರುತ್ತೆ, ಹಾಸ್ಪಿಟಲಲ್ಲಿ ಹೋಗಬೇಕು, ಕಾಯಬೇಕು, ಆ ರೀತಿ. ಮತ್ತು ಹಾಗಂತ ಆರೋಗ್ಯ ಹಾಳು ಮಾಡ್ಕೊಳ್ಬೇಡಿ, ಎಂತ ಅಡ್ಡ ದಾರಿ ಹಿಡಿದು ಅಂತ ಹೇಳ್ತಾರಲ್ಲ. ಇವಾಗ ಲಾಂಗ್ ದಾರಿ ಕ್ಲೀನಾಗಿರುತ್ತೆ, ಗೊತ್ತಾಯ್ತಾ? ನೀಟಾಗಿ ಡಾಮರೆಲ್ಲ ಹಾಕಿ, ಅದು ನಮಗೆ ದೂರ ಆಗುತ್ತೆ. ನಾವು ಶಾರ್ಟ್ಕಟ್ ಶಾರ್ಟ್ಕಟ್ಟಲ್ಲಿ ಏನಿರುತ್ತೆ ಗೊತ್ತಾ, ಆ ಹೊಂಡ ಕಲ್ಲು ಮುಳ್ಳೆಲ್ಲ ಇರುತ್ತೆ. ಅದಕ್ಕೋಸ್ಕರ ನಾನು ಹೇಳೋದು ಜಸ್ಟ್ ಒಂದು ಹೇಳಿದ್ದು ನಿಮಗೋಸ್ಕರ. ಕೆಲವರಿಗೆ ಏನಾದರೂ ಯೂಸ್ ಆಗ್ಬೋದು ಅಂತ, ತುಂಬ ಬ್ಯುಸಿ ಇರುವ ವ್ಯಕ್ತಿಗಳಿಗೆ ಯೂಸ್ ಆಗ್ಬೋದು ಅಂತ ಈ ಟ್ಯಾಬ್ಲೆಟ್ ಹೆಸರು ಹೇಳಿದ್ದೇನೆ. ಹಾಗೆ ನಾನು ವೀಡಿಯೋ ಮಾಡಲಿಲ್ಲ. ವೀಡಿಯೋ ಅಂತ ಹೇಳಿದರೆ ಇವಾಗ ಏನು ಮನೆಯಲ್ಲೇ ಇರೋದಲ್ಲ, ಏನಾದರೂ ಪ್ಲೇಸಸ್ ಎಲ್ಲ ತೋರಿಸಿದರೆ ನಿಮಗೂ ಒಂದು ಖುಷಿ ಆಗುತ್ತೆ. ಸೇಮ್ ವೀಡಿಯೋ ನಿಮಗೂ ಬೋರ್ ಅನಿಸುತ್ತಲ್ವಾ, ಹಾಗೆ.
ಆತ್ಮೀಯರೊಬ್ಬರು ಕಮೆಂಟ್ ಮಾಡಿದರು, ಅಂದರೆ ಎರಡು ನಿಮಿಷ ಆದರೂ ಮುಖ ತೋರಿಸಿ ವಿಡಿಯೋ ಮಾಡಬೇಕು, ಆವಾಗ ಜನರಿಗೂ ಗೊತ್ತಾಗುತ್ತೆ ಅಂತ. ಸೊ ಹಾಗೆ.
ನಾನು ಏನಕ್ಕೆ ಮೊನ್ನೆಲ್ಲ ಅದು ಮಾಡ್ತಿರ್ಲಿಲ್ಲ ಅಂತ ಹೇಳಿದರೆ, ಈ ಹೊರಡಬೇಕಲ್ಲ. ಸೊ ವೀಡಿಯೋ ಮಾಡೋದು ಅಂತ ಹೇಳಿದರೆ ಒಂದು ಸ್ಟಿಕ್ಕರ್ ಇಟ್ಟು, ಒಂದು ಕಿವಿದ್ದು ಹಾಕಿ, ಒಂದು ಏನಾದರೂ ಕ ಚೈನ್ ಹಾಕಿ ಅಥವಾ ಬಳೆ ಹಾಕಿ ಹೊರಡಬೇಕಲ್ಲ. ಸೊ ಹೊರಡದೆ ನಾವು ಮನೆಯಲ್ಲಿರುವಾಗ ಡೈರೆಕ್ಟ್ ವೀಡಿಯೋಸ್ ಸಹ ಮಾಡಲಿಕ್ಕೆ ಆಗೋದಿಲ್ಲ, ಮುಖ ಎಲ್ಲ ಒಂಥರ ಇರುತ್ತಲ್ಲ. ಎಂತ ಹೇಳ್ತಾರೆ, beauty, ನಾನೇನು beauty ಇಲ್ಲ, ಬಟ್ beauty ಇಂಪಾರ್ಟೆಂಟ್ ಅಲ್ಲ ಈಗ ಸಮಾಜದಲ್ಲಿ. ಒಂದು ವೀಡಿಯೋಸ್ ನೋಡಲಿಕ್ಕೆ ಒಂಥರ ಅಟ್ರಾಕ್ಷನ್ ಆಗಿದ್ದರೆ ಎಲ್ಲ ನೋಡ್ತಾರೆ ಅಲ್ವಾ? ಹಾಗೆ ಮತ್ತು ನಾನು ನೀವು ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇರ್ಬೋದು, ನಾನು ಮುಖಕ್ಕೆ ಯಾವುದೇ ರೀತಿಯ ಪೌಡರ್ ಆಗಲಿ ಲಿಪ್ಸ್ಟಿಕ್ ಆಗಲಿ ಏನೂ ಹಾಕೋದಿಲ್ಲ. ಇದು ನಾನು ಚಿಕ್ಕಂದಿನಿಂದಲೇ ಯೂಸ್ ಮಾಡೋದಿಲ್ಲ. ಹಾಗೆ ಮತ್ತು ನನ್ನ ಅಕ್ಕನ ಮಕ್ಕಳೆಲ್ಲ ಬಂದರೆ ಎಲ್ಲ ಮಕ್ಕಳೆಲ್ಲ ಈ ಲಿಪ್ಸ್ಟಿಕ್ ಅದು ಇದೆಲ್ಲ ನನಗೆ ಸ್ವಲ್ಪ ಸ್ವಲ್ಪ ಹಾಕ್ತಾರೆ ಮುಖಕ್ಕೆ ಎಲ್ಲ. ನನ್ನ ಬೆಂಡೆಕಾಯಿ ಮರ ನೋಡಿ ಎಷ್ಟು ದೊಡ್ಡಾಗಿದೆ ಅಂತ ಹೇಳಿ.
ಹಾಗೆ ಮತ್ತು ನಾನು ಅಕ್ಕನ ಮಕ್ಕಳು ಬರುವಾಗ ಒಂದು ಐದು ರೂಪಾಯಿದು, ಐದು ರೂಪಾಯಿ ಈಗ ಹತ್ತು ರೂಪಾಯಿ ಆಗಿದೆ ಅನಿಸೋದಲ್ಲ, ಪಾನ್ಸ್ ಅದು ಪೌಡರ್ ಒಂದು ತಂದಿಡ್ತೇನೆ, ಅದು ನಾನು ಯೂಸ್ ಮಾಡೋದಿಲ್ಲ. ಮತ್ತು ಮಗುವಿಗೆಲ್ಲ ಪೌಡರ್ ಹಚ್ತೇನೆ, ಕಾಡಿಗೆಲ್ಲ ಹಚ್ಚಿ. ನನಗೆ ಅಂತ ಹೇಳಿದರೆ ನಾನು ನನ್ನನ್ನು ಚಿಕ್ಕನಿಂದಲೇ ನನಗೆ ಹಾಸ್ಟೆಲಿಗೆ ಹಾಕಿದ್ರು ನನ್ನ ಅಮ್ಮ, ಗೊತ್ತೈತೆ ಏನೋ ಆರನೇ ಕ್ಲಾಸಿಗೆ ಏನೋ ಹಾಸ್ಟೆಲಿಗೆ ಹಾಕಿದ್ರು. ಸೊ ಅದೇನೋ ಅನಾಥಾಶ್ರಮ ಅಂತ ಹೇಳ್ತಾರೆ, ಹಾಸ್ಟೆಲ್ ಅಂದರೆ ಅದೇನು ಗೌರ್ಮೆಂಟ್ ಹಾಸ್ಟೆಲ್ ಅಲ್ಲ ಅದು, ಇದು ಎಂತ ಹೇಳ್ತಾರೆ ಕಾನ್ವೆಂಟ್ ಅಂತ ಹೇಳ್ತಾರಲ್ಲ, ಅದ್ರದ್ದು ಹಾಸ್ಟೆಲ್ಗೆ ಹಾಕಿದ್ರು. ಅಲ್ಲಿ ಅಂತ ಹೇಳ್ತಾರೆ, ಅಲ್ಲಿ ಏನು ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಎಲ್ಲ ಗಂಜಿನೇ ಇದ್ದದ್ದು, ಸಾರು ಏನು ಇದಿಲ್ಲ. ಮತ್ತೆ ಎಂತ ಅಂತ ಹೇಳಿದ್ರೆ ಹೇಗಿತ್ತಂತ ಹೇಳಿದ್ರೆ ಅಲ್ಲಿ ನನಗೆ ನಮ್ಮ ಒಂದು ಐದು ರೂಪಾಯಿದು ಪೌಡರ್ ತೆಗೆದು ಕೊಡ್ತಿದ್ರೇನೋ ಅದು ನನಗೆ. ನಾವು ಬೆಳಿಗ್ಗೆ ಈಗ ಜೂನಲ್ಲಿ ಹೋದರೆ ಡಿಸೆಂಬರಲ್ಲಿ ಮನೆಗೆ ಬರ್ಲಿಕ್ಕೆ, ಅಲ್ಲಿ ತನಕ ಐದು ರೂಪಾಯಿದು ಪೌಡರ್ ಸಾಕಾಗುತ್ತಾ? ಇಲ್ಲಲ್ಲ. ಹಾಗೆ ನನಗೆ ನಾನು ತಲೆ ಕೂದಲಿಗೆ ಎಣ್ಣೆ ಸಾಕ್ತಿರ್ಲಿಲ್ಲ, ಗೊತ್ತಾಯ್ತಾ? ನಂದು ಅದು ಜೀವನ ಶೈಲಿ ನಾನು ನಿಮ್ಮ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ದಿನ ಶೇರ್ ಮಾಡ್ತೇನೆ, ಗೊತ್ತಾಯ್ತು ಅದು ಹೇಗಿತ್ತು ನನ್ನ ಜೀವನ ಶೈಲಿ ಅಂತೇಳಿ. ನಿಮ್ಗೇನಾದರೂ ಬೇಕನ್ನಿಸಿದರೆ ಮಾತ್ರ. ಹಾಗೆ ನನಗೆ ಆವಾಗದಿಂದಲೇ ಪೌಡರ್ ಎಲ್ಲ ಹಾಕುವ ಇದಿಲ್ಲ, ಹಾಗೆ ನಾನು ಮುಖಕ್ಕೆಲ್ಲ ಏನು ಹಾಕುವುದಿಲ್ಲ, ಹಾಗೆ ಇದ್ದೇನೆ. ಇವತ್ತೇನು ಸ್ಪೆಷಲ್ ವಿಡಿಯೋಸ್ ಏನು ಇಲ್ಲ, ಸಿಂಪಲ್ ಆಗಿ ಪ್ರತಿದಿನದ ದಿನಚರಿ ಏನಿದೆ ನೋಡಿ, ಸೊ ಅದನ್ನೇ ನಿಮ್ಮ ಜೊತೆ ನಾನು ಶೇರ್ ಮಾಡಿದ್ದೇನೆ. ಓಕೆ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಸೊ ತುಂಬ ಇಷ್ಟ ಆದರೆ ಕಮೆಂಟ್ ಮಾಡಿ ತಮ್ಮ ಅಭಿಪ್ರಾಯಗಳನ್ನು, ಮತ್ತು ಕೆಟ್ಟದಾಗಿ ಎಲ್ಲ ಕಮೆಂಟ್ ಮಾಡಲಿಕ್ಕೆ ಹೋಗಬೇಡಿ, ನನಗೂ ಬೇಜಾರಾಗುತ್ತೆ. ಸಬ್ಸ್ಕ್ರೈಬ್ ಮಾಡಿ ಅಷ್ಟೇ. ನಾನು ನನಗೇನು ಮಿನಿಮಮ್ ಸಬ್ಸ್ಕ್ರೈಬ್ಗೋಸ್ಕರ ಕಾಯ್ತಾ ಇದ್ದೇನೆ ಅಷ್ಟೇ, ಯಾಕಂದ್ರೆ ನಾನು ಫೈವ್ ಇಯರ್ಸಿಂದ ಪ್ರಯತ್ನ ಪಡ್ತಾ ಇದ್ದೇನೆ. ಸೊ ಎಲ್ಲಾದರೂ ನನಗೆ ಯಾವುದ್ರಲ್ಲೂ ಸಕ್ಸಸ್ ಸಿಗಲೇ ಇಲ್ಲ, ನಾಲ್ಕೈದು ಚಾನಲ್ ಮಾಡಿ ಎಲ್ಲ ಯಾವುದು ಸಕ್ಸಸ್ಸೇ ಸಿಗಲಿಲ್ಲ. ಸೊ ಇದರಲ್ಲಾದರೂ ಸಕ್ಸಸ್ ಸಿಗ್ಬೋದು ಅನ್ನೋ ನಾವು ನನ್ನ ಹಸ್ಬೆಂಡ್ ಬಿಟ್ಟೆ ಬಿಡು ಅಂತ ಹೇಳಿದ್ದಾರೆ, ನಿಂಗೆ ಅದೃಷ್ಟ ಇಲ್ಲ ಅಂತ. ಬಟ್ ನಾನು ಅಂದರೆ ನನ್ನ ಮಗುವಿನ ಇರಲಿ, ಒಂದು ನನಗೂ ಒಂದು ಮಾತಾಡಿದಾಗೆ ಆಗುತ್ತೆ, ನನಗೂ ಒಂದು ಫೀಲಿಂಗ್ ಶೇರ್ ಮಾಡಿದಾಗೆ ಆಗುತ್ತೆ, ಹಾಗೆ ಇರಲಿ ಅಂತೇಳಿ ಒಂದು ಸಿಂಪಲ್ ಆಗಿ ಒಂದು ವೀಡಿಯೋಸನ್ನು ಸ್ಟಾರ್ಟ್ ಮಾಡಿದ್ದೇನೆ. ಸೊ ಸಪೋರ್ಟ್ ಮಾಡಿ, ಓಕೆ. ನನ್ನ ಮಗು ನಿದ್ದೆಯಿಂದ ಎದ್ಮೇಲೆ ನೋಡಿ ಏನು ಮಾಡ್ತಿದ್ದಾನೆ ಅಂತ.
ಸ್ಟಾರ್ಟಿಂಗ್ ಅದ.
ನನ್ನ ಅಮ್ಮ ನೋಡಿ ಮನೆಗೆ ಹೊರಟರು. ಬೇಜಾರಿದೆ, ಬೇಜಾರಂದರೆ ಬೇಜಾರಿದೆ ಅಂತೇಳಿ ಅಮ್ಮನನ್ನು ಹಿಡ್ಕೊಂಡಿರ್ಲಿಕ್ಕೆ ಆಗೋದಿಲ್ಲ, ಹಿಡ್ಕೊಂಡಿದ್ರು ಅಮ್ಮ ನಿಲ್ಲುವುದಿಲ್ಲ. ಸೊ ಹಾಗೆ ನಾನು ಮಗುವನ್ನು ಅಂಗನವಾಡಿಗೆ ಬಿಟ್ಟು ಸೊ ಅಮ್ಮನನ್ನು ನಾನು ಬಸ್ಸಿಗೆ ಹತ್ತಿಸಿ ಬರುವ ಅಂತೇಳಿ ಹೊರಟಿದ್ದೇನೆ. ಎರಡು ಬ್ಯಾ ಬ್ಯಾಗ್ ಇತ್ತು, ಬ್ಯಾಗ್ ಒಂದು ನನ್ನದು, ಒಂದು ಮಗುವಿದು ಶಾಲೆದು, ಮತ್ತೆ ಎರಡು ಅಮ್ಮಂದು. ಅಮ್ಮನ ಅದರಲ್ಲಿ ಬಟ್ಟೆ ಎಲ್ಲ ತಂದಿದ್ರಲ್ಲ, ಸೊ ಅದೆಲ್ಲ ಇತ್ತು. ಮತ್ತು ಒಂದು ಸ್ವಲ್ಪ ಸಾಂಬಾರೆಲ್ಲ ಅಮ್ಮ ಕೊಂಡೋದ್ರು. ಹಾಗೆ ಎರಡು ಬ್ಯಾಗ್ ಹಿಡ್ಕೊಂಡು ಅಮ್ಮನಿಗೆ ಈ ಪ್ರೈವೇಟ್ ಬಸ್ ಇದೆಯಲ್ಲ, ಅದು ತುಂಬ ಕಷ್ಟ ಗೊತ್ತಾಯ್ತಾ, ಒಂದು ಕಾಲಿಟ್ಟರೆ ಸಾಕು ರೈಟ್ ಪೋಯ್ ಅಂತ ಹೇಳ್ತಾರೆ. ಹಾಗೆ ಬಿಟ್ಟು ಬರಲಿಕ್ಕೆ ಅಂತ ಹೊರಟೆ.
ಹೋಗ್ ಮಗನ, ಆಟ ಆಡು, ಆಟ ಆಡು, ಹೋಗು ಹೋಗು ಹೋಗು, ಆಟ ಆಡು. ಹೋಗ್ಲಿಕ್ಕಿಲ್ಲ. ಹಾಯ್ ಹಾಯ್. ಮೆಲ್ಲ.
ಗೆಳೆಯರಾದ ಮಮ್ಮೂಟಿ ಒಡನೆ ಬಾರಾಚಂದ್ರದಲ್ಲಿ ದಿನಗಳನ್ನು ಕಳೆದೆನು. ಮತ್ತು ಗೆಳೆಯರಾದ ಪ್ರವೀಣನು.
ಈ ಗಾಳಿ ಉಂಟಲ್ಲ, ಒಂದು ಸಲ ಬರುವಾಗ ನಾನು ಕಂಪ್ಲೀಟಾಗಿ ಹೆದರಿ ಹೋಗಿದ್ದೆ ಗೊತ್ತಾಯ್ತಾ. ಸೊ ಎಂತ ಗಾಳಿ ಬಂತಂತೇಳಿ ಒಂದೇ ಸಲ ಶಬ್ದಕ್ಕೆ ಹೆದರಿ ಮತ್ತೆ ಮಗುವನ್ನೆಲ್ಲ ಗಟ್ಟಿ ಇಟ್ಕೊಂಡದ್ದು, ಏನಾದರೂ ಗಾಳಿ ಏನಾದರೂ ಮಗುವನ್ನ ಎತ್ತಿಕೊಂಡು ಹೋಗ್ಬೋದು ಅಂತೇಳಿ. ಮಳೆ ಇಲ್ಲ ನೋಡಿ, ಗಾಳಿ ಮಾತ್ರ ಅಂತ ಸ್ಪೀಡ್, ಒಂಥರ ಸುಂಟರ ಗಾಳಿ ಟೈಪ್ ಬಂತು. ಮತ್ತೆ ನಾನು ಹಸ್ಬೆಂಡ್ಗೆಲ್ಲ ಕಾಲ್ ಮಾಡಿದ್ದು, ಹಸ್ಬೆಂಡ್ ಕಾಲ್ ಮಾಡುವ ಡ್ಯೂಟಿ ಮಾಡುವ ಹತ್ರ ಎಲ್ಲ ಪ್ರಾಬ್ಲಮ್ ಆಗ್ಬೋದು ಅಂತ. ಹಾಗೆ ರಾತ್ರಿ ಹಸ್ಬೆಂಡ್ ಇದು ಮೀನು ತಂದಿದ್ರು, ಎಂತ ಹೇಳ್ತಾರೆ ಇದಕ್ಕೆ, ಎಂತ ನನಗೆ ಹೆಸರೇ ಬರುದಿಲ್ಲ ಆಯ್ತಾ. ಇದು ಒಂಥರ ಅಂಟಂಟು ಟೈಪ್ ಗೊತ್ತಾಯ್ತಾ. ನನಗೆ ಆಗ ಹೆಸರು ನೆನಪಿತ್ತು, ಈಗ ವಿಡಿಯೋ ಮಾಡುವಾಗ ಮತ್ತೆ ಹೋಗಿದೆ. ನಿಮ್ಗೇನಾದ್ರೂ ಹೆಸರು ಗೊತ್ತಾದರೆ ಹೇಳಿ. ನಾನಂತೂ ತಿನ್ನಲಿಲ್ಲ, ನನಗೆ ಹುಷಾರಿಲ್ಲಲ್ಲ ಅದಕ್ಕೆ. ನವಿಲು ನೋಡಿ, ಹೆಣ್ಣು ನವಿಲು, ನವಿಲು ತುಂಬ ಬರ್ತಾ ಇದೆ. ಹಾಗೆ ನಾನು ಹಾಸ್ಪಿಟಲ್ಗೆ ಹೋಗಿದ್ದೆ ಅಂತ ಹೇಳಿದಲ್ಲ, ಉಳ್ಳಾಳದಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಿದ್ದು ನಾನು. ಒಂದು ಕೈಯಲ್ಲಿ ಒಂಥರ ಇದ್ರಾಗೆ ಆಗಿತ್ತು ನಂದು, ಗುಳ್ಳೆ ಗುಳ್ಳೆ ಟೈಪು, ಅದಕ್ಕೋಸ್ಕರ ಮದ್ದು ತರಲಿಕ್ಕೆ ಅಂತ. ಅಲ್ಲಿ ನೋಡಿ ರಾಣಿ ಅಬ್ಬಕ್ಕನನ್ನು ಹೇಗೆ ಅಲಂಕಾರ ಮಾಡಿದ್ದಾರೆ ಅಂತೇಳಿ. ಸೊ ನನ್ನ ಮಗು ನೋಡಿ ಟಿ ವಿದು ಎಲ್ಲ ಇದನ್ನೆಲ್ಲ ಎಳೆದು ಹಾಕಿದ್ದಾನೆ ಗೊತ್ತಾಯ್ತಾ. ನಂಗೆ ಎಷ್ಟು ಬೇಜಾರಾಯ್ತು ಅಂತ ಹೇಳಿದ್ರೆ, ನಾನು ಅಡುಗೆ ಮನೆಯಲ್ಲಿದ್ದೆ, ಮಗು ಇಲ್ಲಿ ಚಾವಡಿಯಲ್ಲಿ ಟಿ ವಿ ನೋಡ್ತಾ ಅದರ ವಯರ್ ಗಿಯರ್ ವೈಫೈದು ಅದು ಇದು ಎಲ್ಲ ಎಳೆದು ಹಾಕಿದ್ದಾನೆ. ಆವಾಗಲೇ ಹಸ್ಬೆಂಡ್ ಬಂದರು, ಒಂದು ಪೆಟ್ಟು ಬಿತ್ತು ಮಗುವಿಗೆ. ಮತ್ತೆ ಎಲ್ಲ ಹಸ್ಬೆಂಡ್ ಸೆಟ್ ಮಾಡಿದ್ದು. ನನಗೆ ನೋಡಿದ್ರೇ ಇದು ತಲೆ ತಿರುಗುತ್ತೆ. ಮತ್ತೆ ಇದು ಮೇಲೆ ಇಡ್ಲಿಕ್ಕೆ ಅಂತ ವ್ಯವಸ್ಥೆ ಇಲ್ಲ, ಕೆಳಗಡೆನೇ ಇರೋದು. ಇವಾಗ ಮಕ್ಕಳಿಗೆ ಒಂಥರ ಕ್ಯೂರಿಯಾಸಿಟಿ ಅಲ್ಲ, ಅದೆಲ್ಲ ಏನಿದೆ ಅದು ಇದು ಅಂತೇಳಿ ಹಾಗೆ ಎಲ್ಲ ಎಳೆದಾಕಿದ್ದಾನೆ ಗೊತ್ತಾಯ್ತಾ. ನಾನು ಬಂದು ನೋಡುವಾಗ ಈ ರೀತಿ ಎಳೆದಾಕಿದ್ದ.
ಇದು ತುಂಬ ಡೇಂಜರ್, ಕರೆಂಟ್ ಎಲ್ಲ ಪವರ್ ಎಲ್ಲ ಆನ್ ಇದ್ದಾಗೆಲ್ಲ ತುಂಬ ಡೇಂಜರ್ ಗೊತ್ತಾಯ್ತಾ, ಜಾಗೃತಿ ಇರಬೇಕು. ಇಲ್ಲಿ ನೋಡಿ ಲೈಟ್ ಆಫ್ ಮಾಡೋದು ಆನ್ ಮಾಡೋದು, ಆಫ್ ಮಾಡೋದು ಆನ್ ಮಾಡೋದು. ಮನೆಯಲ್ಲೊಂದು ಮಗು ಇರಬೇಕು ಅಂತ ಹೇಳ್ತಾರೆ. ಮಗು ಇದು ಪೋಖ್ರಿ ನೋಡಿದ್ರುಂಟಲ್ಲ ತಲೆ ಗಿರ್ರ ಅಂತ ಹೇಳುತ್ತೆ. ಅದರ ಮೇಲೆಲ್ಲ ಹತ್ತಿದಾನೆ, ಹತ್ತಿ ಅದರ ಮೇಲೆ ಕೂತ್ರೆ ಸಹ ಬೀಳ್ತಾನೆ. ಆ ರೀತಿಯಾಗಿ ನೋಡಿ ಆಫ್ ಮಾಡ್ತಾನೆ ಆನ್ ಮಾಡ್ತಾನೆ. ಈ ರೀತಿಯಾಗಿ ಮಕ್ಕಳನ್ನು ಬಿಡಬಾರ್ದು. ಯಾಕಂತ ಕೆಲವರು ನೋಡಿ ಒಂದು ಮಗು ಮೊಬೈಲನ್ನು ಚಾರ್ಜಿಗೆ ಇಟ್ಟು ಆ ಚಾರ್ಜರಿದ್ದು ತುದಿಯನ್ನು ಬಾಯಿಯೊಳಗೆ ಹಾಕಿ ಎಂಟು ತಿಂಗಳ ಮಗು ಎಲ್ಲ ತೀರಿದ್ದು. ಮತ್ತೆ ಈ ಲೈಟಲ್ಲಿ ಪ್ಲಗ್ ಹತ್ರ ಉಂಟಲ್ಲ, ಅದರ ಒಳಗಡೆ ಏನೋ ಇದು ಪ್ಲಾಸ್ಟಿಕ್ ಟೈಪ್ ಇದೆ ನಮ್ಮದು. ಸೊ ಕೆಲವ್ರದ್ದು ಇರುವುದಿಲ್ಲ ನೋಡು, ಹಾಗೆ ಕೈ ಬೆರಳೆಲ್ಲ ಒಳಗಡೆ ಹೋಗುತ್ತೆ. ಈ ರೀತಿ ಎಲ್ಲ ಜಾಗೃತಿ ಇರಬೇಕು ಮಕ್ಕಳನ್ನು ಕರೆಂಟ್ ಹತ್ರ ಹೇಳಲಿಕ್ಕೆ ಆಗುದಿಲ್ಲ. ಮಕ್ ದೊಡ್ಡವ್ರಿಗೇನೆ ಕರೆಂಟ್ ಶಾಕ್ ಹೊಡೆದ್ರೆ ಸತ್ತೇ ಹೋಗ್ತೇವೆ ನಾವು. ಚಿಕ್ಕ ಮಕ್ಕಳಿಗೆ ಸ್ವಲ್ಪನೇ ಸಾಕು, ಅವ್ರದ್ದು ಬಾಡಿ ಎಷ್ಟು ಸ್ಮೂತಾಗಿ ಮತ್ತೆ ಎಷ್ಟು ಚಿಕ್ಕದಿರುತ್ತೆ ಗೊತ್ತಾಯ್ತಾ, ಬೆಳವಣಿಗೆ ಆಗ್ತಾ ಇರುತ್ತೆ ಅಷ್ಟೆಲ್ಲ. ಹೀಗೆಲ್ಲ ಮಾಡಲಿಕ್ಕೆ ಬಿಡಬೇಡಿ, ನಾನು ಬಿಡುವುದಿಲ್ಲ. ಸೊ ನಾನು ಜಸ್ಟ್ ಸಿಂಪಲ್ ಆಗಿ ನಿಮಗೆ ತೋರಿಸ್ಲಿಕ್ಕೋಸ್ಕರ ಸಣ್ಣ ಪುಟ್ಟ ವಿಡಿಯೋ ಮಾಡಿದ್ದೇನೆ. ನಾನು ಸಹ ಹೊಡೆದಿದ್ದೇನೆ. ಎಲ್ಲ ಲೈಟು ಆನ್ ಮಾಡೋದು ಆಫ್ ಮಾಡೋದು, ಆನ್ ಮಾಡೋದು ಆಫ್ ಮಾಡೋದು, ಈ ಥರ ನಿಮ್ಮ ಮನೆಯಲ್ಲೂ ಸಹ ಮಾಡ್ಬೋದು, ಎಲ್ಲರ ಮನೆಯಲ್ಲೂ ಮಾಡ್ತಾರೆ. ಬಟ್ ಜಾಗೃತಿ ಇರಬೇಕು. ಇವನಿಗೆ ಕೈಗೆಟಕುದಿಲ್ಲ, ಬಟ್ ನೋಡಿ ಚೇರ್ ಇಟ್ಟು ಅದರ ಮೇಲೆ ಹತ್ತಿ ಎಲ್ಲ ಈ ರೀತಿ ಮಾಡಿದ್ದಾನೆ. ಬಟ್ ಮಕ್ಕಳು ಮಾಡೋದು ತುಂಟಾಟ ಏನೋ ಒಂಥರ ಚಂದ ಅನಿಸುತ್ತೆ, ಬಟ್ ಅದು ಚಂದ ಕೂಡ ನಮಗೂ ಎಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ ನಮ್ಮ ಕೇರ್ಲೆಸ್ಸಿಂದ. ಸೊ ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ ಗೊತ್ತಲ್ವಾ ಇವಾಗೆಲ್ಲ. ಹಾಗೆ ನಾನು ಜಸ್ಟ್ ನಿಮಗೆ ತಿಳಿಸ್ಲಿಕ್ಕೋಸ್ಕರ ಸಣ್ಣ ಪುಟ್ಟ ತುಣುಕನ್ನು ನಿಮ್ಮ ಜೊತೆ ನಾನು ಜಸ್ಟ್ ಶೇರ್ ಮಾಡಿದ್ದೇನೆ ಅಷ್ಟೇ. ಒಂದು ಕಾಡಿಗೆತ್ತು ಗೊತ್ತಾಯ್ತಾ, ಅದು ನಾನು ಎಲ್ಲಿ ಇಟ್ಟರೆ ಸಹ ಅದನ್ನು ಹುಡುಕಿ ಹುಡುಕಿ ಮುಖಕ್ಕೆ ಮೆತ್ತಿಸ್ಕೊಳ್ತಾನೆ ಗೊತ್ತಾಯ್ತಾ. ನೋಡಿ ಯಾವ ರೀತಿ ಮುಖಕ್ಕೆ ಮೆತ್ತಿಸ್ಕೊಂಡಿದ್ದಾನೆ ಅಂತೇಳಿ. ಮುಖಕ್ಕೆ ಮೆತ್ತಿಸಿಕೊಳ್ಳೋದು ಮಾತ್ರ ಅಲ್ಲ, ಅವನು ಜೊತೆಗೆ ಇದಕ್ಕೆ ಗೋಡೆಗೆ ಸಹ ಹಚ್ಚಿ ಬಿಡ್ತಾನೆ ಗೊತ್ತಾಯ್ತಾ. ಗೋಡೆದೆಲ್ಲ ಹೋಗುದಿಲ್ಲ, ಮುಖದ್ದಾದ್ರೂ ಎಣ್ಣೆ ಹಚ್ಚಿದಾಗ ಹೋಗುತ್ತೆ ಗೊತ್ತಾಯ್ತಾ, ನೀರಲ್ಲೆಲ್ಲ ಉಜ್ಜಿದ್ರೆ ಹೋಗುದಿಲ್ಲ. ಅದನ್ನು ಅವನು ಕನ್ನಡಿಯಲ್ಲಿ ಹೋಗಿ ಅವನ ಮುಖಕ್ಕೆ ಹಚ್ಚಿ ಅವನೇ ನೋಡ್ಕೊಳ್ತಾನೆ ನೋಡಿ. ಮಕ್ಕಳು ಮಾಡುದು ಕ್ಯೂಟ್ ಅನಿಸುತ್ತೆ, ಬಟ್ ಕೆಲವು ಸಲ ಕೋಪ ಸಹ ಬರುತ್ತೆ ಗೊತ್ತಾಯ್ತಾ. ಶಾಲೆಗೆ ಕರ್ಕೊಂಡು ಹೋಗ್ಲಿಕ್ಕೆ ರೆಡಿ ಆದೆ. ಸೊ ಮಗು ನೋಡಿ ಶಾಲೆಗೆ ಇವಾಗ ಮೊದಲೆಲ್ಲ ಶಾಲೆಗೆ ಹೋಗುವಾಗ ಅಲ್ಲಿ ಬಿಡುವಾಗೆಲ್ಲ ಕೂಗ್ತಿದ್ದ, ಇವಾಗ ಅಷ್ಟೇನು ಕೂಗುದಿಲ್ಲ, ಒಂದೆರಡು ವಾರ ಆಯಿತು. ಹಾಗೆ ನಾನು ಶಾಲೆಗೆ ಬಿಡುವ ಅಂತಿದ್ದೆ, ಅಪರೂಪ ಹೋಗುದು, ನನಗೂ ಹುಷಾರಿಲ್ಲಲ್ಲ. ಹಾಗೆ ನಾನು ಜಸ್ಟ್ ಬಿಟ್ಟು ಬಂದು ಇರಲಿ, ಮನೆಯಲ್ಲಿದ್ದರೆ ಸಹ ಅವ್ನು ಬರೀ ಟಿ ವಿ ನೋಡ್ಕೊಂಡೇ ಇರ್ತಾನಲ್ಲ, ಜಸ್ಟ್ ಒಂದ್ಸಲ ಬಿಟ್ಟು ಬರೋಣ ಅಂತೇಳಿ ಹೊರಟೋದೆ. ಶಾಲೆಗೆ ಬಿಡುವಾಗ ನಾವು ಒಂದು ಹೊರಡಲೇಬೇಕಾಗುತ್ತೆ, ಯಾಕಂತ ಹೇಳಿ
ನಾನು ಕಾಲ್ ಮಾಡಿದಾಗ ನೀನು ಅಲ್ಲಿದ್ದೀಯಲ್ಲ ಶಾಲೆಯಲ್ಲಿ. ಆ ನನಗೆ ಅಪ್ಲಿ ಕೂಗುದು ಕೇಳಿಸಿತು.
ನಾವು ಪೇಟೆಯಿಂದಾಗಿ ಹೋಗುದು, ಹಾಗೆ ನಾವು ಹೊರಡ್ಬೇಕಾಗಿದೆ. ಮಗು ನೋಡಿ ಬ್ಯಾಗ್ ಬ್ಯಾಗ್ ಅಂತ ಹೇಳಿದ್ರೆ ಸಹ ಸೀದಾ ಓಡ್ಕೊಂಡು ಬರ್ತಿದ್ದಾನೆ. ಟಿವಿ ಆನ್ ಇತ್ತು ಗೊತ್ತಾಯ್ತಾ, ಅಡ್ವರ್ಟೈಸ್ ನೋಡ್ಲಿಕ್ಕೆ ಬೇಗ ಬೇಗ ಓಡ್ಕೊಂಡು ಬಂದು ಅಡ್ವರ್ಟೈಸ್ ನೋಡ್ತಾ ಇದ್ದಾನೆ, ಗೊತ್ತಾಯ್ತಾ. ಹಾಗೆ ಗಂಡು ನವಿಲು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಗಂಡು ನವಿಲು ಒಂಥರ ಕ್ಯೂಟ್ ಸುಂದರವಾಗಿರುತ್ತೆ ಮತ್ತು ಸುಂದರವಾದ ಗರಿಗಳಿರ್ತದೆ. ಹೆಣ್ಣು ನವಿಲಿಗೆ ಅಷ್ಟೇನು ಗರಿಗಳಿರುವುದಿಲ್ಲ. ಮನುಷ್ಯರಲ್ಲಿ ಹೆಣ್ಣು ಚಂದ ಅಂತ ಹೇಳ್ತಾರೆ, ಆ ನವಿಲಲ್ಲಿ ಗಂಡು ನವಿಲು ಚಂದ. ನಿಮ್ಗೆ ಏನ್ ಅನಿಸುತ್ತೆ, ಯಾರು ಚಂದ? ಗಂಡು ನವಿಲ ಹೆಣ್ಣು ನವಿಲ? ಮನುಷ್ಯರಲ್ಲಿ ಗಂಡು ಚೆನ್ನಾಗಿರುದ ಹೆಣ್ಣು ಚೆನ್ನಾಗಿರುದ? ಸುಮ್ನೆ ಹೇಳುವುದಷ್ಟೇ, ಗೊತ್ತಾಯ್ತಾ? ಸೌಂದರ್ಯ ಏನಿಲ್ಲ, ಝೀರೋ, ಶೂನ್ಯ, ಗೊತ್ತಾಯ್ತಾ? ನವಿಲು ನೋಡಿ ನಮ್ಮ ಮನೆಗೆ ಡೈಲಿ ಬರ್ತಾ ಇರ್ತದೆ ನವಿಲು. ಖುಷಿ ಆಗುತ್ತೆ ನೋಡ್ಲಿಕ್ಕೆ. ಎಲ್ಲ ಹುಳ ಉಪ್ಪಟೆ ಎಲ್ಲ ತಿನ್ನುತ್ತೆ ಅಂತ ಹೇಳ್ತಾರೆ ಅಲ್ವಾ? ಆ, ನಾನು ಮೂರು ಮೊಟ್ಟೆ ಬೇಯಿಸಿದ್ದೆ. ಇವನು ಕೂಗಿದ, ನಾನೇ ಸಿಪ್ಪೆ ತೆಗೆದು ಕೊಡುದು ಅಂತಿದ್ದೆ, ಅವನೇ ಸಿಪ್ಪೆ ತೆಗೆದು ತಿಂತಾ ಇದ್ದಾನೆ. ಈ ಸೋಪ ಉಂಟಲ್ಲ, ಈ ಸೋಪದಲ್ಲೆಲ್ಲ ನೀರು ಅದು ಇದು ಎಲ್ಲ ಚೆಲ್ಲಿ ಚೆಲ್ಲಿ ಚಿಂದಿ ಚಿತ್ರಾನ್ನ ಮಾಡಿ ಬಿಟ್ಟಿದ್ದಾನೆ ಸೋಪವನ್ನು ಸಹ. ಅವನು ಎಲ್ಲೋ ತಿನ್ನುದಿಲ್ಲ, ಗೊತ್ತಾಯ್ತಾ? ಎಲ್ಲೋ ಅವನು, ನಾನು ಚಿಕ್ಕ ಇರುವಾಗ ಕೊಡ್ತಿರ್ಲಿಲ್ಲ, ನಂಗೆ ಗೊತ್ತಿರ್ಲಿಲ್ಲ ಎಲ್ಲೋ ಒಳ್ಳೇದಲ್ಲ ಅಂತ ಅನ್ಕೊಂಡು ಕೊಡ್ತಿರ್ಲಿಲ್ಲ. ಈಗ ನೋಡಿದ್ರೆ ಎಲ್ಲೋ ಮುಟ್ಟುದೇ ಇಲ್ಲ. ಆ, ಪೋಖ್ರಿದುಮ್ಮ ಗೊತ್ತಾಯ್ತಾ? ಮಳೆ ಬರ್ತಿತ್ತು, ಹೆಂಗೆ ಅಪ್ಪನೊಟ್ಟಿಗೆ ಕೂತಿದ್ದಾನೆ ನೋಡಿ. ಚಪ್ಪಲ್ ಪಾಪ ಸ್ಟ್ಯಾಂಡಲ್ಲಿ ಇಡ್ತಾನೆ, ಒಂದು ಕೆಳಗೆ ಒಂದು ಮೇಲೆ ಇಟ್ಟ, ಗೊತ್ತಾಯ್ತಾ? ಅಪ್ಪ ಮಗನ ಬಾಂಧವ್ಯ ನೋಡಿ. ಮಳೆಗಾಲದಲ್ಲಿ ಮಳೆ ನೋಡ್ಕೊಂಡು ಸುಮ್ಮನೆ ಕೂತ್ಕೊಂಡಿರ್ತಾರೆ. ಜಾಸ್ತಿ ಹೊತ್ತು ಕೂತ್ಕೊಳ್ಳೋದಿಲ್ಲ ಅವನು, ಒಂದು ಐದು ನಿಮಿಷ ಕೂತ್ಕೊಂಡ್ರೆ ಅದುವೇ ಹೆಚ್ಚು, ಗೊತ್ತಾಯ್ತಾ? ನಾವೆಲ್ಲ ಚಿಕ್ಕ ಇರುವಾಗ ಇದೇನ್ ಗೊತ್ತಾ ಇವನಿಗೆ, ಇದು ನಾನೇ ಕಲಿಸಿದ್ದು, ಗೊತ್ತಾಯ್ತಾ? ಆ, ಏನಾದ್ರೂ ಗಾಯ ಆದಾಗ ಸುಮ್ನೆ ಎಂಜಲ ಹಚ್ಚಿ ಅವನ ಗಾಯಗೆ ಮುಟ್ಟಿಸ್ತಿದ್ದೆ, ಗೊತ್ತಾಯ್ತಾ? ಅವನು ಖುಷಿಯಾಗ್ಲಿ ಗುಣ ಹೊಂದಿದ ಹಾಗೆ ಅನ್ಕೊಳ್ಳಿ ಅಂತ. ಅದನ್ನೇ ಅವನು ನೆನಪಿಟ್ಟು ಅವನಿಗೆ ಸೊಳ್ಳೆ ಕಚ್ಚಿದ್ದು, ಗೊತ್ತಾಯ್ತಾ? ಅದಕ್ಕೆ ನೋಡಿ ಹೇಗೆ ಎಂಜಲ್ ಹಚ್ತಿದ್ದಾನೆ. ನೋಡುವಾಗ ಒಂಥರ ಗಲೀಜ್ ಅಸಹ್ಯ ಅನಿಸುತ್ತೆ, ಬಟ್ ನಾವು ಚಿಕ್ಕ ಇರುವಾಗ ಸಹ ಇದನ್ನೇ ಮಾಡಿದಲ್ವಾ? ನಿಮ್ಗೆ ನೆನಪಿದೆಯಾ ಹೇಳಿ ನೋಡೋಣ ನನಗೆ, ಯಾರೆಲ್ಲ ಈ ರೀತಿ ಹಚ್ಚಿದ್ದೀರಿ ಅಂತ. ಏನಾದ್ರೂ ಬಿದ್ದಾಗ ನಂಗೆ ಕ್ಲಿಯರ್ ಆಗಿ ನೆನಪಿದೆ, ಬಿದ್ದು ಕ- ಕಾಲಿಗೆ ಗಾಯ ಆಗಿ ರಕ್ತ ಬರ್ತಿದ್ರು ಸಹ ಉಂಟಲ್ಲ, ಸೊ ಅದಕ್ಕೆ ನಾವ್ ಎಂಜಲೇ ಹಚ್ತಿದ್ದದು, ಗೊತ್ತಾಯ್ತು? ಇಲ್ಲಾಂದ್ರೆ ಕಮ್ಯುನಿಸ್ಟ್ ಉಂಟಲ್ಲ, ಕಮ್ಯುನಿಸ್ಟ್ ಗಿಡ ಅಂತ ಹೇಳ್ತಾರೆ ನೋಡಿ, ಆ ಗಿಡದ ಎಲೆ ತೆಗ್ದು ಅದಕ್ಕೆ ಎಂಜಲ್ ಹಾಕಿ ಅದನ್ನೇ ಇದು ಇದು ಮೈಸುಕಿ ಅದ್ರ ನೀರನ್ನು ಗಾಯಕ್ಕೆ ಹಚ್ತಿದ್ವಿ. ನಂಗೆ ಕ್ಲಿಯರ್ ನೆನಪಿದೆ, ಗೊತ್ತಾಯ್ತಾ? ಸೊ ಅದೇ ನೋಡಿ ಮಕ್ಕಳು, ನಾ ಇದು ನಾನು ಹೇಳಿಕೊಟ್ಟದ್ದು ಇವನಿಗೆ. ಹೇಳಿ ಕೊಟ್ರು ಕೊಡದಿದ್ರು ಮಕ್ಕಳಿಗೆ ಆಟೋಮೆಟಿಕ್ ಆಗಿ ಬರುತ್ತೆ ಅದೆಲ್ಲ, ಗೊತ್ತಾಯ್ತಾ? ಹೆಂಗ್ ಮಾಡ್ತಾನೆ ನೋಡಿ ಉಗುಳಿಕೊಂಡೆಲ್ಲ. ನಾನು ಇದನ್ನು ಸಿಂಪಲ್ ಆಗಿ ನಿಮ್ಗೆ ತೋರಿಸ್ತಿದ್ದೇನೆ, ಯಾಕಂತ ಹೇಳಿದ್ರೆ ನಿಮ್ಗೆ ಸಹ ನಿಮ್ಮ ಬಾಲ್ಯದ ನೆನಪು ಬರ್ಲಿ ಅಂತ ಹೇಳಿ, ಗೊತ್ತಾಯ್ತಾ? ನೀವು ಸಹ ಹೀಗೇನೆ ಉಗುಳ್ತಿದ್ರಲ್ಲ, ನಾನು ಹೀಗೆ ಉಗುಳ್ತಿದ್ದೆ, ಗೊತ್ತಾಯ್ತಾ? ಕೋಪ ಬಂದಾಗೆಲ್ಲ ಆಗ ನನ್ನಮ್ಮ ಹೇಳ್ತಿದ್ರು ಆ ಥರ ಉಗುಳ್ಬೇಡ, ಉಗುಳಿದ್ರೆ ಮುಖದಲ್ಲೆಲ್ಲ ಕಜ್ಜಿ ಬೀಳುತ್ತೆ, ಆ ಥರ ಉಗುಳ್ಬಾರ್ದು ಹಾಗೆ ಹೀಗೆ ಅಂತ. ಬಟ್ ಕಜ್ಜಿ ಬೀಳ್ತಿದೆ ಅಂತ ಕಜ್ಜಿ ಬೀಳುತ್ತೆ ಅಂತ ಹೇಳುದು ಸುಳ್ಳು ಅಂತ ಅನಿಸುತ್ತೆ. ಬಟ್ ಅದು ಒಂದು ಒಳ್ಳೆಯ ಗುಣ ಅಲ್ಲ ಅಂತೇಳಿ ಆ ರೀತಿ ಒಂದು ರೀಸನ್ ಕೊಟ್ಟು ಕಜ್ಜಿ ಬೀಳುತ್ತೆ ಅಂತ ಹೇಳಿರ್ಬೋದು ಅಂತ ನನಗೆ ಈಗ ಅನಿಸ್ತಿದೆ, ಗೊತ್ತಾಯ್ತಾ? ನಾನು ಇವನಿಗೆ ಹೊಡಿತೇನೆ, ಬಟ್ ನನಗೆ ಕೆಲವು ಸಲ ಅವನನ್ನು ನೋಡಿದ್ರೆ ನನ್ನ ಬಾಲ್ಯದ ನೆನಪೇ ನನಗೆ ನಗು ಬರುತ್ತೆ. ಹೆಂಗೆ ಉಗುಳ್ಕೊಳ್ತಾನೆ, ಅವನ ಎಂಜಲು ಅವನ ಬಾಯಿಗೆನೆ ಬೀಳುತ್ತೆ, ಅವನ ಮುಖಕ್ಕೆನೆ ಬೀಳುತ್ತೆ. ಕೆಲವು ಸಲ ಏನ್ ಗೊತ್ತಾ, ಇವನು ಕೋಪ ಬಂದಾಗ ಏನ್ ಮಾಡ್ತಾನೆ ಗೊತ್ತಾ, ಅವನ ಎಂಜಲನ್ನು ನನ್ನ ಬಾಯಿಗೆ, ಮುಖಕ್ಕೆ, ಕಣ್ ಕೈಗೆಲ್ಲ ಹಚ್ತಾನೆ. ಬಟ್ ನಾನೇನಂದ್ರೆ ನಾವು ಅವಾಗ್ಲೇ ಹೊಡಿಬೇಕು ನಿಜ ಹೇಳ್ಬೇಕಾದ್ರೆ. ಯಾಕಂತ ಹೇಳಿದ್ರೆ ಇದನ್ನೇ ಇವರು ಶಾಲೆಯಲ್ಲೆಲ್ಲ ಮಾಡಿದ್ರೆ ಕಷ್ಟ ಅಲ್ಲ, ಬೇರೆ ಮಕ್ಕಳಿಗೆ. ನಮಗೆ ಮಾಡಿದ್ರೆ ನಡೆಯುತ್ತೆ, ನಾವು ತಂದೆ ತಾಯಿ ಅಂತ ಹೇಳ್ಬೋದು. ಬಟ್ ಬೇರೆ ಮಕ್ಕಳಿಗೆಲ್ಲ ಮಾಡಿದ್ರೆ ಪ್ರಾಬ್ಲಮ್ ಅಲ್ಲ. ನೋಡಿ ಇಲ್ಲಿ ಮೀನು ಹಿಡಿತಿದ್ದಾನೆ ಮಗು, ಗೊತ್ತಾಯ್ತಾ? ಎಷ್ಟು ಮೀನು ಸಿಕ್ಕಿತ್ತು ಅಂತ ಮತ್ತೆ ನೋಡುವ. ರಾತ್ರಿ ಊಟಕ್ಕೆ ಅದೇ ಅವನು ಮೀನು ಹಿಡಿದ ಮೀನನ್ನ ಮೀನನ್ನೇ ಫ್ರೈ ಮಾಡಿದ್ದೇವೆ ರಾತ್ರಿ ಊಟಕ್ಕೆ. ಶನಿವಾರ ಅಲ್ಲ, ಶನಿವಾರ ಡೈಲಿ ನಮ್ಗೆ ಏನಾದ್ರು ತರ್ತಾರೆ ಹಸ್ಬೆಂಡ್, ಶನಿವಾರ ಶನಿವಾರ ಮಾತ್ರ, ಶನಿವಾರ, ಗೊತ್ತಾಯ್ತಾ? ಸೊ ಅವತ್ತು ನೋಡಿ, ಇವತ್ತು ನೂಡಲ್ಸ್ ತಂದಿದ್ರು. ಬಟ್ ನನಗೆ ಹುಷಾರಿರ್ಲಿಲ್ಲ, ಗೊತ್ತಾಯ್ತಾ? ನೂಡಲ್ಸ್ ಗೋ ನಾನೇ ಹೇಳಿದ್ದು, ನಾನು ಗೋಬಿ ಮಂಚೂರಿ ಮತ್ತೆ ಶವರ್ಮ ಏನೋ ಹೇಳಿದ್ದೆ. ಅಮ್ಮ ಹಸ್ಬೆಂಡ್ ಪಾಪ ಶವರ್ಮ, ಫ್ರೈಡ್ ರೈಸ್, ಕಬಾಬು, ಗೋಬಿ ಮಂಚೂರಿ ಮತ್ತೆ ನೂಡಲ್ಸ್ ಎಲ್ಲ ತಂದಿದ್ರು, ಗೊತ್ತಾಯ್ತಾ? ಬಟ್ ನಾನು ನಿಜ ಪ್ರಾಮಿಸ್ ಹೇಳ್ತೇನೆ, ನಾನು ತಿಂದೇ ಇಲ್ಲ. ಒಂದು ಚೂರು ಚೂರು ಆ ಮಗುವಿಗೆ ಹಾಕಿದ್ರು ನೋಡಿ ಎರಡೆರಡು ಸ್ಪೂನು ಅಷ್ಟೇ ತಿಂದಿದ್ದೇನೆ, ಗೊತ್ತಾಯ್ತಾ? ನಂಗೆ ಹುಷಾರಿಲ್ಲಲ್ಲ, ನನಗೆ ಅದರ ಸ್ಮೆಲ್ ಕೇಳಿದ್ರೇನೆ ವಾಮಿಟ್ ಬಂದಾಗೆ ಆಗೋದು. ಇದು ಏನಕ್ಕೆ ಅಂತ ಗೊತ್ತಿಲ್ಲ ನಂಗೆ. ಕೆಲವು ಸಲ ತುಂಬ ಯೋಚಿಸುದು, ನಂಗೆ ಯಾರಾದ್ರೂ ಏನಾದರೂ ಮಾಟ ಮಂತ್ರ ಮಾಡಿರ್ಬೋದಾ ಅಂತ ಹಂಗೆಲ್ಲ ಯೋಚಿಸ್ತೇನೆ. ಯಾಕಂದ್ರೆ ನನ್ಗೆ ಏನು ಕೆಲಸ ಮಾಡಿದ್ರು ಏನು ಸಕ್ಸಸ್ ಇಲ್ಲ. ಅವಾಗ ನಮ್ಮ ತಲೆಯಲ್ಲಿ ಉಂಟಲ್ಲ ಏನೆಲ್ಲ ಓಡುತ್ತೆ, ಗೊತ್ತಾಯ್ತು? ನಿಜವಾಗ ನಾ ಮಾಟ ಮಂತ್ರ ಅದಿದೆಲ್ಲ ನಂಬಲ್ಲ, ಬಟ್ ಕೆಲವು ಸಲ ನಂಗೆ ಆ ಥರ ಎಲ್ಲ ತಲೆಯಲ್ಲಿ ಓಡ್ದು, ಗೊತ್ತಾಯ್ತಾ? ನಂಗೆ ಯಾರಾದ್ರೂ ಏನಾದರೂ ಮಾಡಿರ್ಬೋದಾ, ಏನಾದರೂ ಆಗಿರ್ಬೋದಾ ನನಗೆ ಅಂತ. ಏನು ಕೈಗೊಂಡ್ರು ಸಕ್ಸಸ್ ಇಲ್ಲ, ಏನು ಕೈಗೊಂಡ್ರು ಸಕ್ಸಸ್ ಇಲ್ಲ. ಇವಾಗ ಈ ಥರ ಆಗ್ತಿದೆ, ಊಟ ಸೇರುದಿಲ್ಲ, ನಾನ್ ವೆಜ್ ಸ್ಮೆಲ್ ಕೇಳಿದ್ರೆ ಆಗೋದಿಲ್ಲ, ಹೀಗೆಲ್ಲ ಆಗುವಾಗ ಈ ಮಗು ಸಹ ತಿನ್ನಿಲ್ಲ ಇವತ್ತು. ಅವನಿಗೆ ಸಹ ಅದೇ ರೀತಿ, ಅಂದ್ರೆ ಅವನು ಹಾಲು ಕುಡಿತಾನಲ್ಲ ಹಾಗೆ ಅವನಿಗೆ ಸಹ ಅದೇ ರೀತಿ ಹೊಟ್ಟೆ ನೋವು ಇದಾಗಿತ್ತು, ಗೊತ್ತಾಯ್ತಾ? ಆ ಥರ ಎಲ್ಲ ಸಮಸ್ಯೆ ಆಯಿತು. ಮತ್ತೆ ತೆಗ್ದಿಟ್ಟೆ ನಾನು ಮರುದಿನ ತಿನ್ನುವ ಅಂತೇಳಿ. ಹಸ್ಬೆಂಡ್ ಸಹ ಸ್ವಲ್ಪ ತಿಂದ್ರು. ನಿಜವಾಗಿ ತಿನ್ನಬಾರ್ದು, ಬಟ್ ಅಪರೂಪಕ್ಕೆ ವಾರಕ್ಕೊಮ್ಮೆ ಎರಡು ವಾರಕ್ಕೊಮ್ಮೆ ತಿನ್ಬೋದು. ಯಾಕಂದ್ರೆ ನಮಗೂ ಒಂದು ಆಸೆ ಅಂತ ಇರುತ್ತಲ್ಲ ಮನುಷ್ಯರಂದ್ಮೇಲೆ. ಮರುದಿನ ನೋಡಿ ಮತ್ತೆ ಕಾಡಿಗೆಯನ್ನು ನೋಡಿ ಯಾವ ರೀತಿ ಗೋಡೆಗೆಲ್ಲ ಹಚ್ಚಿದೆ. ಇದು ನನ್ನದೇ ತಪ್ಪು, ಇದರಲ್ಲಿ ನನ್ನ ಮಗುವನ್ನು ಏನೂ ದೂರ್ಲಿಕ್ಕಿಲ್ಲ. ಯಾಕೆ ಹೇಳಿ ಇಲ್ಲಿ ನನ್ನದೇ ತಪ್ಪಾಗಿರುತ್ತೆ. ನಾನು ಕಾಡಿಗೆ ಮಗುವಿನ ಕೈಗೆ ಸಿಗುವಾಗೆ ಇಡ್ಲೇಬಾರದು. ನಾನು ಕಿಟಕಿ ಅದು ಒಂದು ಇದಿದಲ್ಲ ಎಂತ ಹೇಳ್ತಾರೆ, ಚಿಕ್ಕ ಒಂಥರ ಇದ್ರ ತರ ಇತ್ತು, ಅದ್ರೊಳಗೆ ಇಟ್ಟಿದ್ದು. ಇವನ್ಗೆ ಹೆಂಗ್ ಕಾಣುತ್ತೆ ಗೊತ್ತಿಲ್ಲ. ಈ ಮಕ್ಕಳು ಉಂಟಲ್ಲ ಹುಡುಕಿ ಹುಡುಕಿ ತೆಗಿತಾರೆ, ಗೊತ್ತಾಯ್ತಾ? ಯಾವ ರೀತಿಯಾಗಿ ಹಚ್ಚಿಕೊಂಡಿದ್ದಾನೆ ನೋಡಿ ಮೈಗೆ ಎಲ್ಲ.
ಸಂಡೇ ಸಂಡೇ ಆದಿತ್ಯವಾರ ಹಚ್ಚಿಕೊಂಡದ್ದು. ಹಾಗೆ ನನಗೂ ಏನು ಸಮಸ್ಯೆ ಆಗಲಿಲ್ಲ. ಮೊನ್ನೆ ಒಂದು ದಿನ ಶಾಲೆಗೆ ಹೋಗುವಾಗಲೇ ಹಚ್ಚಿಕೊಂಡಿದ್ದೆ, ಹೊರಳಿಸ್ಲಿಕ್ಕೆ ಆಗುವಾಗ. ನನಗೆ ಅಷ್ಟು ಗೊತ್ತಿದ್ದು ನಾನು ಮತ್ತೆ ಮತ್ತೆ ಅಲ್ಲಿ ನಾನು ಏನು ಗೊತ್ತಾ ಬೊಟ್ಟಿಟ್ಟು, ಇದು ನಮ್ಮದೇ ಮರವಿನ, ಇದು ನಮ್ಮಿಂದಲೇ ಮಕ್ಕಳು ಈ ಥರ ಆಗೋದು ಗೊತ್ತಾಯ್ತಾ, ತಂದೆ ತಾಯಿಯಿಂದಲೇ ಮಕ್ಕಳು ಹಾಳಾಗೋದು ಅಂತ ನನಗೆ ನಾನೇ ಹೇಳ್ಕೊಳ್ತೇನೆ ಗೊತ್ತಾಯ್ತಾ. ಹಾಂ, ಹಾಗೆ ಇಡೀ ಮುಖಕ್ಕೆಲ್ಲ ಮತ್ತೆ ಅದಕ್ಕೋಸ್ಕರ ನಾನು ಸ್ನಾನ ಮಾಡುವ ಅಂತೇಳಿ ಬೆಂಕಿ ಹಾಕಿದ್ದೆ. ಸೊ ಬೆಂಕಿ ಹಾಕುವಾಗ ನಾನೊಂದು ಕಬ್ಬಿಣದ ತುಂಡನ್ನು ಬೆಂಕಿ, ನಾನು ಇದಕ್ಕೆ ವಿಡಿಯೋಸ್ ಎಲ್ಲ ಜಾಸ್ತಿ ಮಾಡೋದಿಲ್ಲ, ನಾನು ಈ ಥರ ಡ್ರೆಸ್ಸಲ್ಲಿ ಇರ್ತೇನಲ್ಲ, ಇದು ಒಳ್ಳೇದಾಗೋದಿಲ್ಲ, ಮತ್ತು ಒಳ್ಳೆ ಡ್ರೆಸ್ ಹಾಕಬೇಕಲ್ಲ ವಿಡಿಯೋ ಮಾಡಲಿಕ್ಕೆ, ಅದಕ್ಕೋಸ್ಕರ. ಸೊ ಕಬ್ಬಿಣವನ್ನು ನಾನು ಬೆಂಕಿಗೆ ಹಾಕಿದ್ದೆ. ಮತ್ತು ಸ್ನಾನ ಮಾಡಿಸುವಾಗ ಅದೇ ಕಬ್ಬಿಣದ ತುಂಡನ್ನು ನೀರಿಗೆ ಹಾಕಬೇಕು, ಮತ್ತು ಕುಡಿಸಿದ್ರೆ ಒಳ್ಳೆಯದು, ಮತ್ತು ಅದರ ಹೊಗೆಯನ್ನು ಮಕ್ಕಳಿಗೆ ಹಿಡಿದ್ರೆ ಒಳ್ಳೆಯದು, ಧೈರ್ಯ ಬರುತ್ತೆ ಅಂತ ಹೇಳ್ತಾರೆ, ಎಲ್ಲ ಹೆದರಿಕೆ ಎಲ್ಲ ಹೋಗುತ್ತೆ ಅಂತ ಹೇಳ್ತಾರೆ. ಸೊ ಹಿಂದಿನ ಕಾಲದವರು ಕೆಲವೊಂದು ಚಿಕ್ಕ ಪುಟ್ಟದನ್ನು ನಾನು ಪಾಲಿಸ್ತೇನೆ. ಯಾವಾಗಲೂ ಕಬ್ಬಿಣ ಹಾ ಇದು ಹಿಡಿಯುವುದಿಲ್ಲ, ಯಾವಾಗಲಾದ್ರೂ ಒಂದ್ಸಲ ಹಿಡಿತೇನೆ, ತಿಂಗಳಿಗೊಮ್ಮೆ ಏನಾದರೂ ಹಿಡಿತೇನೆ. ಇದು ನಾನೇ ನೋಡಿ ಎಲ್ಲ ತೆಂಗಿನಕಾಯಿ ಚಿಪ್ಪು ಮತ್ತೆ ತೆಂಗಿನಕಾಯಿ ಗರಿ ಮತ್ತೆ ಅದು ಇದು ಬಿದ್ದದನ್ನೆಲ್ಲ ಹೆಕ್ಕಿ ಸ್ಟೋರ್ ಮಾಡಿದ್ದು ಒಬ್ಬಳೆ, ಯಾರೇ ಇಲ್ಲ. ನನ್ನ ಹಸ್ಬೆಂಡ್ ಕೆಲಸಕ್ಕೆ ಹೋಗ್ತಾರಲ್ಲ, ಹಾಗೆ ನಾನು ಮನೆಯಲ್ಲಿ ನಾನು ಒಬ್ಬಳೇ ಮಾಡುದು. ಇದು ನನ್ನ ತಾಯಿ ಕೊಟ್ಟದ್ದು, ನನ್ನ ತವರು ಮನೆಯ ಸೌಭಾಗ್ಯ ಅಂತ ಇದು ಒಂದೇ ಇರುವುದು ತವರು ಮನೆದು. ಮೊನ್ನೆ ಒಂದೆರಡು ಪಾತ್ರೆ ತಂದಿದ್ದಾರೆ ನನ್ನ ಅಮ್ಮ ಮನೆಗೆ. ಹೀಗೆ ನಾವು ಬಕೆಟಲ್ಲಿ ನೀರು ನಾನು ಓಪನ್ ಆಗಿ ಇಡ್ತಿದ್ದೆ. ಇದ್ರಲ್ಲಿ ಏನ್ ಗೊತ್ತಾ, ಓಪನ್ ಆಗಿ ಇಟ್ಟ ಹಲ್ಲಿದ್ದು ಬಿಟ್ಟೆ ಅದೇ ಇದೆಲ್ಲ ಬೀಳುತ್ತೆ. ಪಾಪ ನನ್ನ ಅಮ್ಮ ಮೊನ್ನೆ ಎಲ್ಲ ಕ್ಲೀನ್ ಮಾಡಿ ಬಕೆಟಿಗೆ ಮುಚ್ಚಲನ್ನೇ ಇಡ್ತಾರೆ ಗೊತ್ತಾಯ್ತಾ. ಆ ಇಲ್ಲಿ ನಾನು ಸೋಪು ಮತ್ತು ಪೇಸ್ಟ್ ಮತ್ತೆ ಇದೆಲ್ಲ ಇಡ್ತೇನೆ ಅಂತ ಹೇಳ್ತಾರೆ, ಬ್ರಷ್ ಎಲ್ಲ. ನಂಗೆ ಇದೆಲ್ಲ ನೋಡಿದ್ರೆ ನಗು ಬರುದು ಗೊತ್ತು, ನಿಮ್ಗೂ ನಗು ಬರುದಿಲ್ವಾ ಕೆಲವು ಸಲ? ನಮ್ಮ ಮಗುವಿದು ಬಟ್ಟೆ ಎಲ್ಲ ಒಗಿತೇನಲ್ಲ, ಮಗುವಿದು ಚಡ್ಡಿ ಅಂಗಿ ಎಲ್ಲ ಇರುತ್ತಲ್ಲ, ಅದೆಲ್ಲ ಒಂದು ನಮ್ಮ ಅಂಗೈಯಷ್ಟು ಮಾತ್ರ ಇರುತ್ತೆ ಗೊತ್ತಾಯ್ತಾ. ಅದನ್ನೆಲ್ಲ ನಂಗೆ ನೋಡಿ ಕೆಲವು ಸಲ ನಗು ಬರುತ್ತೆ ಗೊತ್ತಾ, ನಂಗೆ ತುಂಬಾನೇ ನಗು ಬರುತ್ತೆ, ಖುಷಿ ಆಗುತ್ತೆ. ಇದು ಬ್ರಷ್ ನೋಡಿ ಎಷ್ಟು ಚಿಕ್ಕದಿದೆ ಅಂತೇಳಿ ಅಲ್ವಾ. ಇದು ನನ್ನ ಹಸ್ಬೆಂಡ್ ಶಾಂಪು ಯೂಸ್ ಮಾಡುದು, ಮತ್ತೊಂದು ನಾನು. ಹಾಗೆ ನನ್ಗಿದೆಲ್ಲ ಕೆಲವೊಂದು ಚಿಕ್ಕ ಪುಟ್ಟ ವಿಷಯಗಳಲ್ಲಿ ನಾನು ತುಂಬಾನೇ ಸಂತೋಷ ಪಡ್ತಾ ಇರ್ತೇನೆ. ಇದರಲ್ಲಿ ನಾನು ನಿಜವಾಗಿ ಅರ್ಧ ನೀರು ಮಾತ್ರ ತುಂಬಿಸುದು. ನನ್ನ ಹಸ್ಬೆಂಡ್ ಬಿಸಿ ನೀರು ಸ್ನಾನನೇ ಮಾಡುದಿಲ್ಲ, ತಣ್ಣೀರೇ ಸ್ನಾನ ಮಾಡುದು, ಅವರಿಗೆ ಅದು ಅಭ್ಯಾಸ ಆಗಿದೆ. ಸೊ ನನ್ನ ಒಬ್ಬಳೆ ಬಿಸಿ ನೀರು, ನಾನು ಮತ್ತು ಮಗು ಮಾತ್ರ ಸಹ, ಮಗುವಿಗೆ ಸಹ ಲೈಟಾಗಿ. ಸೊ ಹಾಗೆ ನಾನು ಸ್ವಲ್ಪ ಮಾತ್ರ ನೀರು ತುಂಬಿಸಿ ಮಾಡ್ತೇನೆ. ನೀವು ಸಹ ಈ ರೀತಿ ಜಾಗ ಇದ್ರೆ ಮಾತ್ರ ಈ ರೀತಿ ಬೆಂಕಿ ಹಾಕಿ ಸ್ನಾನ ಮಾಡಿಸಿದ್ರೆ ಒಳ್ಳೆಯದು. ಮತ್ತೆ ನಮ್ಮ ಮನೆಯಲ್ಲಿ ಸೋಲಾರ್ ಇದೆ, ಹಾಗೆ ನಾನು ಅಪರೂಪ ಬೆಂಕಿ ಹಾಕುದು. ನೋಡಿ, ನಾನು ನೆಟ್ಟಿರುವಂಥ ಗಿಡದಲ್ಲಿ ಗೌರಿ ಹೂವಾಗಿದೆ. ನಾನಂತೂ ಗೌರಿ ಹೂ ಅಂತ ಹೇಳ್ತೇನೆ. ಸೊ ನೀವೇನು ಹೇಳ್ತೀರಾ ನನಗೆ ಗೊತ್ತಿಲ್ಲ, ಒಂದೊಂದು ಊರಲ್ಲಿ ಒಂದೊಂದು ಹೆಸರು ಹೇಳ್ಬೋದು. ನಾನು ಗೌರಿ ಹೂ ಅಂತ ಹೇಳ್ತೀನಿ. ಇದು ಕದ್ದು ತಂದದ್ದು ಬೀಜ ಗೊತ್ತಾಯ್ತಾ. ಪಾಪ ಎದುರುಗಡೆ ಒಂದು ಹಾಲ್ ಇದೆ, ಹಾಲಿನಲ್ಲಿ ಇದು ಗಿಡ ನೆಟ್ಟಿದ್ರು, ಅದರದ್ದು ಬೀಜವನ್ನು ಕದ್ದು ತಂದದ್ದು ನಾನು. ಕದ್ದು ತಂದ್ರೆ ಗಿಡ ಬೆಳೀತದೆ ಅಂತ ಹೇಳ್ತಾರೆ, ಯಾರಿಗೊತ್ತು ಗೊತ್ತಿಲ್ಲ.
ಹಾಗೆ ಇಲ್ಲಿ ನೋಡಿ ವಲಸೆ ಬಂದ ಕೊಕ್ಕರೆ, ವಲಸೆ ಬರುದು ಗೊತ್ತಾಯ್ತು. ಇದು ನಾರ್ಮಲ್ ಕೊಕ್ಕರೆ ಅಲ್ಲ ನೋಡಿ, ಎಷ್ಟು ದೊಡ್ಡ ಅಂದ್ರೆ ದೊಡ್ಡ ಇದೆ ನೋಡಿ. ನಾರ್ಮಲ್ ಕೊಕ್ಕರೆ ಇಷ್ಟು ದೊಡ್ಡ ಇರುವುದಿಲ್ಲ ಗೊತ್ತಾಯ್ತಾ. ಬೇರೆ ಊರಿಂದ ಬೇರೆ ಊರಿಗೆಲ್ಲ ವಲಸೆ ಬರ್ತಾ ಇರುತ್ತೆ. ಹಾಗೆ ನಮ್ಮ ಮನೆಗೆ ಸಹ ಈ ಕೊಕ್ಕರೆ ವಲಸೆ ಬಂದಿದೆ. ಇದೊಂದು ಒಂದು ನಿಮಿಷ ಇತ್ತು ಅಷ್ಟೇ, ಪುರ್ರನೆ ಹಾರಿ ಹೋಯ್ತು ಗೊತ್ತಾಯ್ತು. ನೋಡ್ಲಿಕ್ಕೆ ಒಂಥರ ಖುಷಿ ಆಗುತ್ತೆ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ.